ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಹಿಂದೂಗಳು ವೇದ ಕಾಲದಿಂದಲೂ ಹಸುವನ್ನ ದೇವತಾ ಸ್ವರೂಪದಿಂದ ಕಾಣ್ತಿದ್ದಾರೆ. ಭಾರತೀಯ ಶಕ್ತಿ, ಭಾರತೀಯ ಸಂಪತ್ತು, ಭಾರತೀಯರ ಸರ್ವಸ್ವವು ಗೋಮಾತೆಯೇ ಆಗಿದೆ. ಪರಾಶರ ಸ್ಮೃತಿಯಲ್ಲಿ 21ನೇ ಅಧ್ಯಾಯದ 33ನೇ ಶ್ಲೋಕದಲ್ಲಿ ಗೋವುಗಳ ಬಗ್ಗೆ ಏನ್ ಉಲ್ಲೇಖ ಆಗಿದೆ ಗೊತ್ತಾ? ವರುಣಶ್ಚೈವ ಗೋಮೂತ್ರೆ ಗೋಮಯೇ ಹವ್ಯ ವಾಹನಃ ದದೆ ವಾಯು ಸಮುದ್ದಿಷ್ಟ ಸೋಮ ಕ್ಷೀರೇ ಘೃತೇ ರವಿಹಿ. ಇದರ ಅರ್ಥ ಏನ್ ಗೊತ್ತಾ? ಗೋಮೂತ್ರದಲ್ಲಿ ವರುಣದೇವರು, ಗೋಮಯದಲ್ಲಿ ಅಗ್ನಿದೇವ, ಮೊಸರಿನಲ್ಲಿ ವಾಯುದೇವ, ಗೋವಿನ ಹಾಲಿನಲ್ಲಿ ಚಂದ್ರ, ತುಪ್ಪದಲ್ಲಿ ಸೂರ್ಯದೇವ ಇದ್ದಾರೆ. ಗೋಮಾತೆಯ ಒಂದೊಂದು ಅಂಶದಲ್ಲೂ ಒಂದೊಂದು ದೇವತೆ ಇದ್ದಾರೆ ಅಂತ ವೇದಗಳೇ ಹೇಳುತ್ತೆ. ಒಂದ್ಸಲ ಗೋಮಾತೆಯ ಪ್ರದಕ್ಷಿಣೆಯನ್ನ ಮಾಡ್ಬಿಟ್ರೆ ತ್ರಿಲೋಕ ಪ್ರದಕ್ಷಿಣೆ ಮಾಡಿದ ಪುಣ್ಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ. ಪ್ರತಿದಿನ ಗೋಮಾತೆಯನ್ನ ಪೂಜೆ ಮಾಡೋರಿಗೆ ಲಕ್ಷ್ಮೀ ಕಟಾಕ್ಷ ಸಿದ್ಧಿಸುತ್ತೆ. ಆಕಳುಗಳನ್ನ ಸಾಕೋರಿಗೆ ಆಯುಷ್ಯ ಜಾಸ್ತಿ ಇರುತ್ತೆ ಅಂತಾನು ಹೇಳ್ತಾರೆ. ಆಕಳಿನ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ತಿನ್ನೋರು ಆರೋಗ್ಯವಂತರಾಗಿದ್ದು ಹೆಚ್ಚಿನ ಕಾಲ ಜೀವಿಸ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಸನಾತನ ಧರ್ಮದಲ್ಲಿ ಹಸುಗಳನ್ನ ಪವಿತ್ರ ಅಂತ ಪರಿಗಣಿಸಲಾಗುತ್ತೆ. ಹಾಗೆ ಅವುಗಳಿಗೆ ತಾಯಿ ಸ್ಥಾನವನ್ನು ಕೂಡ ಕೊಡಲಾಗಿದೆ. ಗೋವುಗಳು ಅನೇಕ ದೇವತೆಗಳ ವಾಸಸ್ಥಾನ. ಅವು ತಮ್ಮ ಜೀವನಕ್ಕೆ ಅದೃಷ್ಟವನ್ನ ತರುತ್ತೆ ಅಂತಾನು ಹಿಂದೂಗಳು ನಂಬಿಕೆ ಇಟ್ಕೊಂಡಿದ್ದಾರೆ. ಹೀಗಾಗಿನೇ ಗೋವುಗಳನ್ನ ಮಾತೆ ಸ್ಥಾನದಲ್ಲಿಟ್ಟು ಪೂಜೆ ಮಾಡ್ತಾರೆ. ಯಾಕಂದ್ರೆ ಅವುಗಳನ್ನ ಅನುಗ್ರಹ, ನಿಸ್ವಾರ್ಥತೆ ಮತ್ತು ಸಮೃದ್ಧಿಯ ಸಂಕೇತ ಅಂತಾನೂ ಪರಿಗಣಿಸಲಾಗುತ್ತೆ. ಹಸುಗಳು ಎಲ್ಲವನ್ನೂ ಶುದ್ಧೀಕರಿಸೋ ಶಕ್ತಿಯನ್ನ ಹೊಂದಿವೆ ಅಂತ ನಂಬಿಕೆ ಇಟ್ಕೊಳ್ಳಲಾಗಿದೆ. ಮುಂಜಾನೆ ಹಸುಗಳನ್ನ ನೋಡೋದು ಮಂಗಳಕರ ಮತ್ತು ಅದೃಷ್ಟ ಅಂತ ಹಿಂದೂಗಳು ನಂಬ್ತಾರೆ. ನಾನಿವತ್ತು ಗೋಮಾತೆಯ ವಿಚಾರವಾಗಿ ಇಷ್ಟೆಲ್ಲ ಹೇಳೋದಕ್ಕೊಂದು ಕಾರಣ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಗೋವಿನ ಒಂದು ತಳಿಯಾಗಿರೋ ಪುಂಗನೂರು ತಳಿ ಎಲ್ಲರ ಗಮನ ಸೆಳೀತಾ ಇದೆ. ವಿಶ್ವದ ಅತ್ಯಂತ ಚಿಕ್ಕ ಹಸುಗಳಲ್ಲಿ ಇದು ಕೂಡ ಒಂದು. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ಹಸುವಿನ ಜೊತೆ ಅನೇಕ ಸಲ ಕಾಣಿಸ್ಕೊಂಡಿರೋದನ್ನ ನಾವು ನೋಡಿದೀವಿ. ಅವರ ನಿವಾಸದಲ್ಲೂ ಈ ವಿಶೇಷ ಹಸುಗಳನ್ನ ಸಾಕಲಾಗ್ತಿದೆ. ವಿಶೇಷ ಅಂದ್ರೆ ಪುಂಗನೂರು ಗೋವು ವೇದ ಕಾಲದಿಂದನೂ ಇದೆ. ಪುಂಗನೂರು ಹಸುವಿನ ಪೌರಾಣಿಕ ಕಥೆ ಮಹರ್ಷಿ ವಿಶ್ವಾಮಿತ್ರನೊಂದಿಗೆ ಸಂಬಂಧಿಸಿದೆ. ವಿಶೇಷವಾಗಿ ಇದರ ಹಾಲು ಅಮೃತ ಅಂತಾನೆ ಹೇಳಲಾಗುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಪುಂಗನೂರು ಹಸುವಿನ ವಿಶೇಷತೆ, ಅವುಗಳಿಗಿರುವಂಥ ಶಕ್ತಿ, ಪುಂಗನೂರು ಹಸುವಿನ ಹಾಲಿನಲ್ಲಿ ಏನೆಲ್ಲ ಪೌಷ್ಟಿಕಾಂಶಗಳು ಸಿಗುತ್ತೆ, ಯಾಕೆ ಈ ತಳಿಗಳು ಫೇಮಸ್, ಜೊತೆಗೆ ಅಟ್ರಾಕ್ಟ್ ಮಾಡುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ರೀಸೆಂಟ್ ಆಗೇನೆ ತೇಜಸ್ವಿ ಸೂರ್ಯ ಅವರ ಮನೆಯಲ್ಲಿ ಈ ಹಸು ಇರೋದನ್ನ ನಾವು ನೋಡಿದ್ವಿ. ನಮ್ಮ ಕುಟುಂಬಕ್ಕೆ ಹೊಸ ಸದಸ್ಯರನ್ನ ಸ್ವಾಗತ ಮಾಡ್ತಿದೀವಿ ಅಂತ ಸಂಸದ ತೇಜಸ್ವಿ ಸೂರ್ಯ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರು.
ಹಾಗೆ ಅವರ ಪತ್ನಿ ಶಿವಶ್ರೀ ಸ್ಕಂದಪ್ರಸಾದ್ ಅವರು ಕೂಡ ತಮ್ಮ ವಿಶೇಷ ಗಾಯನದ ಮೂಲಕ ಮನೆಗೆ ಬಂದಂತ ಹೊಸ ಸದಸ್ಯರನ್ನ ಬರಮಾಡಿಕೊಂಡು ಖುಷಿಯನ್ನ ವ್ಯಕ್ತಪಡಿಸಿದ್ರು. ನಾವು ಅವಳನ್ನ ಗೌರಿ, ಲಕ್ಷ್ಮಿ, ರಾಧೆ ಅಂತೆಲ್ಲ ಕರಿತಾ ಇದ್ದೀವಿ ಅಂತ ಹೇಳ್ಕೊಂಡು ಖುಷಿ ಪಟ್ಟಿದ್ರು. ಆಂಧ್ರ ಪ್ರದೇಶದ ಬಿಜೆಪಿ ಯುವ ಮೋರ್ಚಾ ರಾಜ್ಯಾಧ್ಯಕ್ಷ ಮಿತ್ತ ವಂಶಿ ಕೃಷ್ಣ ಅವರು ತೇಜಸ್ವಿ ಸೂರ್ಯ ಅವರಿಗೆ ಪುಂಗನೂರು ತಳಿಯ ಕರುವನ್ನ ಉಡುಗೊರೆಯಾಗಿ ಕೊಟ್ಟರು. ಅದನ್ನ ಬಹಳ ಸಂತಸದಿಂದ ಬೆಂಗಳೂರಿಗೆ ಕರೆತಂದು ತೇಜಸ್ವಿ ಸೂರ್ಯ ದಂಪತಿ ತಮ್ಮ ಮನೆಯ ಸದಸ್ಯರಂತೆ ಆ ಹಸುವನ್ನ ಬರಮಾಡ್ಕೊಂಡ್ರು.
Krishna Krishna Mukunda Janardhana Krishna Govinda Narayana Hare Achyutananda Govinda Madhava Sachchidananda Narayana Hare Achyutananda Govinda Madhava Sachchidananda Narayana Hare Krishna Krishna Mukunda Janardhana Krishna Govinda Narayana Hare Krishna Govinda Narayana Hare.
ಅದರಲ್ಲೂ ತೇಜಸ್ವಿ ಸೂರ್ಯ ಅವರ ಪತ್ನಿ ಶಿವಶ್ರೀ ಆ ಹಸುವಿನ ಜೊತೆ ಆ ಹಸುವನ್ನ ಮುದ್ದಾಡ್ತಾ ಆ ಗಾಯನ ಹೇಳೋದ್ರ ಮುಖಾಂತರ ಗಮನ ಸೆಳೆದಿದ್ದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋದಕ್ಕೆ ಬಹಳಷ್ಟು ಮಂದಿ ಅದನ್ನ ನೋಡಿ ಖುಷಿ ಪಟ್ಟರು, ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಸೊ ಈಗಂತೂ ಬಹಳಷ್ಟು ಮಂದಿ ಈ ತಳಿ ಕಡೆಗೆ ಒಂದಷ್ಟು ಗಮನ ಇಡ್ತಾ ಇದ್ದಾರೆ. ಮನೆಯಲ್ಲೇ ತಂದು ಸಾಕಬಹುದು ಅಂತ ಬಹಳಷ್ಟು ಮಂದಿ ಆ ಪ್ರಯತ್ನಗಳನ್ನ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಪ್ರಸ್ತುತ ಪ್ರಪಂಚದಲ್ಲಿ ಈ ತಳಿಯ ಹಸುಗಳು ಅತ್ಯಂತ ಕಮ್ಮಿ ಸಂಖ್ಯೆಯಲ್ಲಿದೆ. ಆದ್ರೆ ಇದು ವಿಶ್ವದ ಅತ್ಯಂತ ದುಬಾರಿ ಹಸುಗಳಲ್ಲೊಂದು. 2.5 ಅಡಿಯ ಈ ಹಸು ಲಕ್ಷ ಬೆಲೆಗೆ ಬಾಳುತ್ತೆ. ಹಾಗಾದ್ರೆ ಈ ಹಸುವಿನ ವಿಶೇಷತೆ ಏನು, ಅದನ್ನ ಚಿನ್ನದ ಗಣಿ ಅಂತ ಯಾಕೆ ಕರೀತಾರೆ ಅನ್ನೋದನ್ನ ನಾನು ತಿಳಿಸ್ತೀನಿ. ಪುಂಗನೂರು ಅಂತ ಕರೆಯೋದಕ್ಕೂ ಒಂದು ಕಾರಣ ಇದೆ. ಈ ಹಸು ಹೆಚ್ಚಾಗಿ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಪುಂಗನೂರು ಪ್ರದೇಶಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಹೀಗಾಗಿ ಇದಕ್ಕೆ ಪುಂಗನೂರು ಅಂತ ಕರೀತಾರೆ. ನೋಡೋದಕ್ಕೆ ತುಂಬಾ ಚಿಕ್ಕದಾಗಿ ಕಾಣಿಸ್ಕೊಳ್ಳುತ್ತೆ, ಕರು ಅನ್ನೋ ರೀತಿಯಲ್ಲಿ ಕಾಣಿಸುತ್ತೆ. ಆದ್ರೆ ಇದರ ದೇಹದ ರಚನೆ ನೋಡಿದ್ರೆ ಪುಂಗನೂರು ಅಂತ ಗೊತ್ತಾಗುತ್ತೆ. ಇದರ ಹಾಲು ತುಂಬಾ ಗಟ್ಟಿಯಾಗಿರುತ್ತೆ. ಜೊತೆಗೆ ಇದು ಇತರ ಹಸುಗಳಿಗಿಂತ ಹೆಚ್ಚು ಬೆಣ್ಣೆಯನ್ನು ಉತ್ಪಾದಿಸುತ್ತೆ. ಈ ಹಸು ಎಷ್ಟು ಹಾಲು ಕೊಡುತ್ತೆ ಗೊತ್ತಾ? ಸಾಮಾನ್ಯ ಹಸುಗಳಿಗಿಂತ ತುಂಬಾ ಚಿಕ್ಕದಾಗಿದೆ. ಈ ಚಿಕ್ಕ ಪುಂಗನೂರು ಹಸುಗಳ ಎತ್ತರ 70ರಿಂದ 90 ಸೆಂಟಿಮೀಟರ್ ಮತ್ತೆ ತೂಕ 115 ಕೆಜಿಯಿಂದ 200 ಕೆಜಿ ತನಕ ಇರುತ್ತೆ. ಈ ಹಸು ದಿನಕ್ಕೆ 3 ಲೀಟರ್ ಹಾಲು ಕೊಡುತ್ತೆ. ಚಿಕ್ಕ ಪುಂಗನೂರು ಹಸುಗೆ ಕಂಪೇರ್ ಮಾಡಿದ್ರೆ ಪ್ರಸಿದ್ಧ ಓಂಗೋಲ್ ಬುಲ್ನ ಉದ್ದ 1.70 ಮೀಟರ್ ಇರುತ್ತೆ. ಹಾಗೆ ತೂಕ 500 ಕಿಲೋಗ್ರಾಂ ಇರುತ್ತೆ. ಎರಡೂ ಜಾನುವಾರುಗಳ ಮೂಲ ಆವಾಸ ಸ್ಥಾನ ಆಂಧ್ರ ಪ್ರದೇಶ. ಚಿತ್ತೂರು ಜಿಲ್ಲೆಯ ಪಲಮನೇರ್ನಲ್ಲಿ ಜಾನುವಾರು ಸಂಶೋಧನಾ ಕೇಂದ್ರದ ಪ್ರಕಾರ ಚಿತ್ತೂರು ಜಿಲ್ಲೆ ಈ ಜಾನುವಾರುಗಳ ಕೊನೆಯ ಆಶ್ರಯ ಆಗಿದ್ದು, ಜಾನುವಾರು ಸಂಶೋಧನಾ ಕೇಂದ್ರ ಅವುಗಳನ್ನ ರಕ್ಷಣೆ ಮಾಡ್ತಾ ಇದೆ. ಪುಂಗನೂರು ಹಸುಗಳ ಧಾರ್ಮಿಕ ಗುಣಲಕ್ಷಣಗಳ ಬಗ್ಗೆ ಹೇಳೋದಾದ್ರೆ, ಪುಂಗನೂರು ಹಸುಗಳಿಗೆ ಧಾರ್ಮಿಕ ಹಾಗೆ ಆಧ್ಯಾತ್ಮಿಕ ಮಹತ್ವ ಇದೆ. ಈ ಹಸುಗಳಲ್ಲಿ ಮಹಾಲಕ್ಷ್ಮಿ ನೆಲೆಸಿದ್ದಾಳೆ ಅಂತ ಜನ ನಂಬ್ತಾರೆ. ಅದಕ್ಕಾಗೇನೆ ದಕ್ಷಿಣ ಭಾರತದ ಬಹುತೇಕ ಎಲ್ಲ ರಾಜ್ಯಗಳಲ್ಲಿನ ಶ್ರೀಮಂತ ಜನರು ಈ ಹಸುಗಳನ್ನ ತಮ್ಮ ಮನೆಯಲ್ಲೇ ಇಟ್ಕೊಂಡು ಪ್ರತಿದಿನ ಪೂಜೆ ಮಾಡ್ತಾರೆ. ಹಾಗೆ ಈ ಹಸುಗಳ ಹಾಲನ್ನ ಅತ್ಯಂತ ಪವಿತ್ರ, ಪೌಷ್ಟಿಕವಾದದ್ದು ಅಂತ ಕನ್ಸಿಡರ್ ಮಾಡಲಾಗಿದೆ. ಈ ಕಾರಣಕ್ಕಾಗಿಯೇ ವಿಶ್ವವಿಖ್ಯಾತ ತಿರುಪತಿ ಬಾಲಾಜಿ ದೇವಸ್ಥಾನ ಸೇರಿದ ಹಾಗೆ ದಕ್ಷಿಣದ ಅನೇಕ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಕೇವಲ ಪುಂಗನೂರಿನ ಹಸುವಿನ ಹಾಲನ್ನ ಕ್ಷೀರಾಭಿಷೇಕಕ್ಕೆ ಬಳಸ್ತಾರೆ. ಪುಂಗನೂರು ಹಸುವಿನ ಹಾಲಿನ ಪೌಷ್ಟಿಕಾಂಶದ ಬಗ್ಗೆ ಹೇಳೋದಾದ್ರೆ, ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ ಕಂಡುಬರುವಂತಹ ಪುಂಗನೂರು ಹಸು ಅತ್ಯಂತ ವಿಶಿಷ್ಟ. ಇದನ್ನ ಎಲ್ಲಾ ಹಸುಗಳ ತಾಯಿ ಅಂತಾನೂ ಕರೀತಾರೆ. ಪುಂಗನೂರು ಹಸು ನೋಡೋದಕ್ಕೆ ತುಂಬಾ ಚಿಕ್ಕದಾಗಿ ಕಾಣಿಸ್ಕೊಂಡ್ರು ಪ್ರಬಲವಾದ ಹಸು ಅಂತ ಹೇಳ್ತಾರೆ. ಹಾಗೆ ಇದರ ಹಾಲು ಅಧಿಕ ರೋಗ ನಿರೋಧಕ ಶಕ್ತಿಯನ್ನ ಇಟ್ಕೊಂಡಿದೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್, ಕ್ಯಾಲ್ಸಿಯಂ ಹಾಗೆ ಇತರ ಅಗತ್ಯ ಪೋಷಕಾಂಶಗಳು ಕೂಡ ಇದೆ. ವಿಶೇಷ ಅಂದ್ರೆ ಸಾಮಾನ್ಯ ಹಸುವಿನ ಹಾಲಿನಲ್ಲಿ 3% 4% ಕೊಬ್ಬಿನ ಅಂಶ ಇದ್ರೆ ಪುಂಗನೂರು ತಳಿಯ ಹಾಲಿನಲ್ಲಿ 8%ರವರೆಗೂ ಕೊಬ್ಬು ಇರುತ್ತೆ. ಪುಂಗನೂರು ಹಸುವಿನ ಬೆಲೆ ಬಗ್ಗೆ ಮಾತಾಡೋದಾದ್ರೆ, ಪುಂಗನೂರು ಹಸುವಿನ ಬೆಲೆ ಇತರ ಹಸುಗಳಿಗಿಂತ ತುಂಬಾ ಜಾಸ್ತಿ. ಮೊದಲೇ ಹೇಳಿದೆ ಇದ್ರ ಬಗ್ಗೆ, 1 ಲಕ್ಷದಿಂದ 10 ಲಕ್ಷ ರೂಪಾಯಿ ತನಕ ಇದೆ. ಪ್ರಸ್ತುತ ಇಡೀ ದೇಶದಲ್ಲಿ ಇಂತಹ ಹಸುಗಳ ಸಂಖ್ಯೆ ಕೇವಲ 300ರಿಂದ 500 ಅಂತ ಅಂದಾಜು ಮಾಡಲಾಗಿದೆ. 2019ರ ಅಂಕಿಅಂಶಗಳ ಪ್ರಕಾರ 3ರಿಂದ 5 ಅಡಿ ಎತ್ತರ ಇರೋ ಮೂಲ ಪುಂಗನೂರು ಹಸು ಸಂಖ್ಯೆ 13,000ಕ್ಕಿಂತ ಸ್ವಲ್ಪ ಜಾಸ್ತಿ ಇತ್ತು. ಪುಂಗನೂರು ಹಸು ವಿಶ್ವದ ಅತ್ಯಂತ ಚಿಕ್ಕ ಹಸುವನ್ನು ಖ್ಯಾತಿ ಪಡೆದುಕೊಂಡಿದೆ. ಹಾಗೆ ಈ ಹಸುವನ್ನ ಮನೆಯ ಒಳಗಡೆನೂ ಸಾಕಬಹುದು. 2.5 ಅಡಿ ಎತ್ತರ ಇರೋ ಇದರ ವಿಶೇಷತೆ ಕೇವಲ ಎತ್ತರ ಕಮ್ಮಿ ಅನ್ನೋದು ಮಾತ್ರನೇ ಅಲ್ಲ, ಇವುಗಳ ಹಾಲಿನಲ್ಲಿ ಅನೇಕ ಬಗೆಯ ಔಷಧೀಯ ಗುಣಗಳಿದೆ. ಹೀಗಾಗಿ ಚಿನ್ನದ ಹಾಲು ನೀಡೋ ಹಸು ಅಂತಾನೂ ಕರೀತಾರೆ. ಇತ್ತೀಚಿನ ದಿನಗಳಲ್ಲಿ ನಾಯಿ ಮರಿಗಳನ್ನ, ಬೆಕ್ಕನ್ನ ಮನೆಯಲ್ಲಿ ಸಾಕೋ ಪ್ರವೃತ್ತಿನೇ ಜಾಸ್ತಿ. ಆದ್ರೆ ಅದರ ಅನುಕೂಲಗಳು ಕಮ್ಮಿ, ಹಾಗೆ ಅನಾನುಕೂಲಗಳೇ ಜಾಸ್ತಿ ಆಗಿರುತ್ತೆ. ಆದ್ರೆ ಪುಂಗನೂರು ಹಸುವನ್ನ ಮನೆಯಲ್ಲಿ ಸಾಕೋದು ವಾಸ್ತುಶಾಸ್ತ್ರದ ಪ್ರಕಾರ ಮಂಗಳಕರ ಅಂತ ಹೇಳಬಹುದು. ಇದು ಅನೇಕ ಪ್ರಯೋಜನಗಳನ್ನು ಕೂಡ ಹೊಂದಿದೆ. ಸನಾತನ ಧರ್ಮದ ಪ್ರಕಾರ ದೇವರು ಮತ್ತು ದೇವತೆಗಳು ಗೋವಿನಲ್ಲಿ ನೆಲೆಸಿದ್ದಾರೆ. ಹೀಗಾಗಿ ಅದನ್ನ ಮನೆಯಲ್ಲಿ ಬೆಳೆಸೋದು ಮಂಗಳಕರ ಅಂತಾನೆ ಹೇಳಲಾಗ್ತಿದೆ.
ಕೇವಲ 2.5 ಅಡಿ ಎತ್ತರ ಹೊಂದಿರೋ ಈ ಹಸುಗಳು ಮನೆಯೊಳಗಡೆ ಎಲ್ಲಿ ಬೇಕಾದ್ರೂ ಓಡಾಡುತ್ತೆ, ಸುಲಭವಾಗಿ ಹೊಂದ್ಕೊಳ್ಳುತ್ತೆ. ಇನ್ನೊಂದು ವಿಶಿಷ್ಟತೆ ಏನಂತಂದ್ರೆ ಈ ಹಸುವಿನ ಮೂತ್ರವನ್ನು ಕೂಡ ಮಾರಾಟ ಮಾಡಲಾಗುತ್ತೆ. ಇದನ್ನ ರೈತರು ತಮ್ಮ ಹೊಲಗಳಲ್ಲಿ ಬ್ಯಾಕ್ಟೀರಿಯಾ ವಿರೋಧಿ ಕೀಟನಾಶಕವಾಗಿ ಬಳಸ್ತಾರೆ. ನಾನು ಆಗ್ಲೇ ಹೇಳ್ದ ಹಾಗೆ ಮನೆ ಒಳಗಡೆ ಕೂಡ ಸಾಕೋದಕ್ಕೆ ತುಂಬಾ ಈಸಿಯಾಗಿರುತ್ತೆ ಅನ್ನೋ ಕಾರಣಕ್ಕೆ ಒಂದಷ್ಟು ಮಂದಿ ಇದನ್ನ ಮನೆಗಳಲ್ಲೇ ಸಾಕೋಕ್ ಶುರು ಮಾಡಿದ್ದಾರೆ. ಅದು ಸಿಟಿಗಳಲ್ಲೂ ಕೂಡ. ತಮ್ಮ ಮನೆಯಲ್ಲಿ ಹೆಚ್ಚಾಗಿ ನಾಯಿ ಬೆಕ್ಕುಗಳನ್ನ ಸಾಕೋದನ್ನ ನೋಡಿರ್ತೀವಿ. ಅಂಥದ್ರಲ್ಲಿ ಬೆಂಗಳೂರಿನಲ್ಲೂ ಕೂಡ ಒಬ್ರು ಮಹಿಳೆ ಈ ಹಸುವನ್ನ ಮನೆಯಲ್ಲೇ ಸಾಕೊಂಡಿದ್ದಾರೆ. ಉದ್ಯಮಿ ಆಗಿರುವಂತಹ ರಂಜಿತಾ GH ಅವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಈ ಹಸುವನ್ನ ಸಾಕ್ತಾ ಇರೋದ್ರ ಬಗ್ಗೆ ಖುಷಿಯನ್ನ ವ್ಯಕ್ತಪಡಿಸ್ಕೊಂಡು ಒಂದು ವಿಡಿಯೋವನ್ನ ಶೇರ್ ಮಾಡಿದ್ರು. ಅದನ್ನ ಮನೆಯ ಮಕ್ಕಳ ರೀತಿಯಲ್ಲೇ ಸಾಕ್ತಾ ಇದ್ದಾರೆ. ಪುಂಗನೂರು ಹಸು ಭಾರತದ ಅಪರೂಪದ ಮತ್ತು ಪ್ರಾಚೀನ ತಳಿಯ ಹಸು. ಈ ಹಸುವನ್ನ ನಗರಗಳಲ್ಲಿ, ಅಪಾರ್ಟ್ಮೆಂಟ್ಗಳಲ್ಲೂ ಕೂಡ ಸುಲಭವಾಗಿ ಸಾಕಬಹುದು. ಇದೇ ಕಾರಣದಿಂದ ರಂಜಿತಾ ಅವರು ಮುದ್ದಾದ ಹಸುವನ್ನ ಸಾಕ್ತಾ ಇದ್ದು, ಮನೆಯಲ್ಲಿ ಹಸು ಸಾಕೋದು ಹೇಗಪ್ಪ, ನಾಯಿ ಬೇಕಾದ್ರೆ ಸಾಕ್ಬಹುದು, ಹಸು ಸಾಕೋದು ಕಷ್ಟ ಅನ್ನೋರಿಗೆ ಒಂದು ಉದಾಹರಣೆಯಾಗಿ ನಿಂತಿದ್ದಾರೆ. ಯಾಕಂದ್ರೆ ನಾನಾಗ್ಲೇ ಹೇಳ್ದ ಹಾಗೆ ಮನೆಯಲ್ಲೂ ಕೂಡ ಈ ಹಸುವನ್ನ ಸಾಕೋದು ತುಂಬಾ ಸುಲಭ, ಜೊತೆಗೆ ಬೇಗ ಅವು ಹೊಂದ್ಕೊಳ್ತವೆ ಅನ್ನೋ ಕಾರಣಕ್ಕಾಗಿ ಯಾವುದೇ ಕಷ್ಟ ಆಗೋದಿಲ್ಲ. ಒಟ್ನಲ್ಲಿ ಈಗಂತೂ ಪುಂಗನೂರು ತಳಿಯ ಬಗ್ಗೆ ಜನರು ವಿಶೇಷ ಗಮನ ಇಡ್ತಾ ಇದ್ದಾರೆ. ಹೀಗಾಗೇನೆ ಅನುಕೂಲಸ್ಥರು ತುಂಬಾ ಮಂದಿ ತಮ್ಮ ಮನೆಗೇನೆ ಈ ಹಸುವನ್ನ ತಂದು ಸಾಕ್ತಾ ಇದ್ದಾರೆ, ಪೂಜಿಸ್ತಾ ಇದ್ದಾರೆ. ಮನೆಗೂ ಕೂಡ ಒಂದಷ್ಟು ಹೆಲ್ಪ್ಫುಲ್ ಆಗುತ್ತೆ. ಯಾಕೆಂದ್ರೆ ಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿ ಹಸು ಇದ್ರೆ ಒಳ್ಳೇದು, ಬೆಳಗ್ಗೆ ಎದ್ದು ಹಸುವಿನ ಮುಖ ನೋಡಿದ್ರೆ ಒಳ್ಳೇದಾಗತ್ತೆ ಅನ್ನೋ ನಂಬಿಕೆ ಇದೆ. ಜೊತೆಗೆ ಗೋವನ್ನ ಮಾತೆಯ ಸ್ಥಾನದಲ್ಲಿ ಇಟ್ಟಿರೋದ್ರಿಂದ ಗೋಮಾತೆಯನ್ನ ಪೂಜೆ ಮಾಡಿ ಅದನ್ನ ಸಾಕಿ ಸಲಹಿದ್ರೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇರೋದ್ರಿಂದ ಬಹಳಷ್ಟು ಮಂದಿ ಈ ಕೆಲಸವನ್ನ ಮಾಡ್ತಾ ಇದ್ದಾರೆ.